Hi friends, welcome back to my channel. ನೆನ್ನೆ ಹೇಳ್ದಾಗೆ ನಾನು ಹಾಸ್ಪಿಟಲ್ಗೆ ಹೋಗಿ ಹೋಗಿದ್ವಿ, ಡಾಕ್ಟರ್ ಇಲ್ಲ ಅಂತ ವಾಪಸ್ ಬಂದ್ವಿ. ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಏನು ಹೇಳ್ತಾರೆ ಅಂತ. ಮತ್ತು ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ದಯವಿಟ್ಟು ನೆ ನೆನ್ನೆ ಹಾಕಿರೋ ಬ್ಲಾಗ್ನ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ, ಹಾಸ್ಪಿಟಲಿಂದ ಬಂದಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಏನು ಹೇಳ್ತಾರೆ ಅಂತ ಕೇಳಿಕೊಂಡು. ಅದು ಸ್ವಲ್ಪ ನನಗೆ ಭಯ ಬೇರೆ ಇದೆ, ಅದಕ್ಕೋಸ್ಕರ ಎಷ್ಟೊಂದು ಜನಕ್ಕೆ ಆ ಥರ ಭಯ ಇರುತ್ತಲ್ಲ, ನಾನು ಅದಕ್ಕೆ ಕೇಳಿಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇರೋದು. ನೋಡೋಣ, ಹೋಗಿ ಬಂದು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಫುಲ್ ಕೊನೆವರೆಗೂ ನೋಡಿ. ಹಾಸ್ಪಿಟ್ಲಿಂದ ಬಂದು ಮತ್ತೆ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸೊ ಕೇಳಿದೆ ನಾನು ಡಾಕ್ಟ್ರ್ ಹತ್ರ, ಇದ್ರು ಏನಾದರೂ ಪ್ರಾಬ್ಲಮ್ ಆಗುತ್ತಾ, ನಾನು ಟೂ ಮಂತ್ಸ್ ಮೇಲಾಯಿತು ಪೀರಿಯಡ್ಸ್ ಆಗಿ, ಅದು ಇಂಜೆಕ್ಷನ್ ತೊಗೊಂಡ್ಮೇಲೆ ಫಸ್ಟ್ ನಾನು ಅದು ಒಂದೇ ಡೋಸ್ ತೊಗೊಂಡಿದ್ದಿದ್ದು. ಅದಕ್ಕೋಸ್ಕರ ಕೇಳಿದೆ, ಇಲ್ಲ ಅದು ನಮ್ಮ ಹತ್ರ ಟೆನ್ ಇಯರ್ಸಿಂದ ಹಾಕ್ಸ್ಕೊಳ್ಳೋರು ಕೂಡ ಇದ್ದಾರೆ. ಅಷ್ಟು ಅಂದರೆ ನಾನು ಅಂದ್ಕೊಂಡು ಅಷ್ಟೊಂದು ಗ್ಯಾಪ್ ಕೊಡ್ತಾರಾ ಒಂದು ಇನ್ನೊಂದು ಮಗುವಿಗೆ ಅಂತ. ಏನೂ ಆಗಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ ಅಂತೆ. ಮತ್ತು ಒಂದು ಕಾರ್ಡ್ ಕೊಡ್ತಾರೆ, ಅದರಲ್ಲಿ ನೈಂಟಿ ಡೇಸ್ ಬಿಟ್ಟು ಮತ್ತೆ ಮತ್ತೆ ಮತ್ತೊಂದು ಡೋಸ್ ಹಾಕ್ಸ್ಕೋಬೇಕು. ನನ್ನ ಮಗಳಿಗಂತೂ ನಾನು ಮಾತಾಡಿದ್ರೆ ಆಗಲ್ಲ, ಅವಳು ಯಾರು ಮಾಡಿ ಕಿರ್ಚ್ಕೊತಾನೆ ಇರಬೇಕು. ಯಾರು ಹಿಂದೆ ಮಕ್ಕಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಒಂಥರ ನಮಗೆ ರಿಸ್ಕ್ ಆಗಿಬಿಡುತ್ತೆ. ಈಗ ನೋಡಿ, ಇವಳೇ ಇನ್ನೂ ಚಿಕ್ಕೋಳಿದ್ದಾಳಲ್ಲ, ಅದಕ್ಕೋಸ್ಕರ ಒಂದು ತ್ರೀ ಇಯರ್ಸ್ ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಹೋಗಿ ದೇವ್ರ ಮನೆ ಹತ್ರ ಮತ್ತು ಹೊಸ್ಲೆಲ್ಲ ಕುಂಕುಮ ಇದ್ದರೆ ಕೆನ್ನೆ ಮೇಲೆ ಎಲ್ಲ ಇಟ್ಕೊಂಡು ಬರ್ತಾಳೆ. ಚಿನ್ನಿ ಬಾ, ಹೋಗ್ಬಾರ್ದು, ಮಿಮಿ ಅದೇ. ಮಿಮಿಗೆ ಒಂದಕ್ಕೆ ಹೆದ್ರ್ಕೊಳ್ಳೋದು, ಇನ್ಯಾರಿಗೂ ಹೆದ್ರ್ಕೊಳ್ಳಲ್ಲ. ಹಾಸ್ಪಿಟ್ಲಲ್ಲಿ ಯಾರೋ ಅಜ್ಜಿ ಹೋಗ್ತಾಯಿದ್ರು, ಅವ್ರ ಹಿಂದೆ ಹೋಗ್ತಾಯಿದ್ಲು. ಅದಕ್ಕೋಸ್ಕರ ಇವತ್ತೊಂದು ಶಾರ್ಟ್ ಮಿನಿ ಬ್ಲಾಗ್ ಅಷ್ಟೇ. ಮತ್ತು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಯಾಕೆ ಒಂಥರ ಮೈಕೈ ನೋವು ಕೂಡ ಆ ಇಂಜೆಕ್ಷನ್ ಡೋಸೇಜ್ ಮುಗ್ದೋದ್ಮೇಲೆ ನಂಗೆ ಆ ಥರ ಅನಿಸ್ತಿತ್ತು. ಅದನ್ನು ನಾನು ಕೇಳಲಿಲ್ಲ ಅವ್ರನ್ನ, ಏನೂ ಆಗಲ್ಲ ಅಂತಂದ್ರಲ್ಲ, ನಾನು ಅಷ್ಟೇ ಸುಮ್ಮನಾಗ್ಬಿಟ್ಟೆ. ಸೊ ನನಗೆ ಆ ಥರ ಫೀಲ್ ಆಗ್ತಿದೆ, ಮೈಕೈ ನೋವು ಒಂಥರ. ಎಷ್ಟು ರೆಸ್ಟ್ ರೆಸ್ಟ್ ಮಾಡಿದ್ರೂ ಇನ್ನೂ ಇನ್ನೂ ನಂಗೆ ರೆಸ್ಟ್ ಬೇಕಂತಲೇ ಅನಿಸ್ತಿರುತ್ತೆ. ಅದರಲ್ಲಿ ಇವಳು ನೋಡ್ಕೊಳ್ಳೋಷ್ಟು ಅದಕ್ಕೆ ನೋಡಿ ಏನು ಮಾಡ್ತಾಳೆ ಅಂತ. ಹ್ಞೂ ಬೀಳ್ತೆ ಸರಿಯಾಗಿ ಜಿಜ್ಜಿ ಚೆಲ್ಲಿದ್ರೆ. ಎದ ಮೇಲಕ್ಕೆ ಸೈಕಲ್ದೊಂದು ಬುಟ್ಟಿ ತೊಗೊಂಬಿಟ್ಟಿದ್ದಾಳೆ, ದಿಂಬೆತ್ಕೊಂಡಿದ್ದಾಳೆ. ಇಲ್ಲಿ ಮಗ್ನು, ಇಲ್ಲೋಡಿಲಿ ಚಿನಿ ನೋಡಿ, ಕುಂಕುಮ ಇಟ್ಕೊಂಡಿದ್ದಾಳೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇವತ್ತೊಂದು ಪುಟ್ಟ ಮಿನಿ ಬ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಅಂದರೆ ಪೀರಿಯಡ್ಸ್ ಏನೂ ಪ್ರಾಬ್ಲಮ್ ಆಗಲ್ವಂತೆ, ಬಿಟ್ಟರೂ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ದಾರೆ. ಯಾರೂ ಏನೂ ಹೆದರ್ಕೊಳ್ದೆ ಮಾಡಿಸ್ಕೋಬೋದು. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಕ್ರೀಮೆಲ್ಲ ವೇಸ್ಟ್ ಮಾಡೋಕ್ಬಿಟ್ಟಾಳೆ. ಸರಿ ಓಕೆ, ನಾನು ಇವಳನ್ನ ಈಗ ಮಲಗಿಸ್ಬೇಕು. ಚಿನಿ. ಓಕೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆದಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ನೋಡಿ, ನನ್ನ ಹಳೆ ವೀಡಿಯೋಸು ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಅವರೆಲ್ಲರೂ ನಾನು ನನ್ನ ಮಗಳನ್ನ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅವಳು ಮಲ್. Okay friends, bye.